ಜೂನ್ ಫಸ್ಟ್ ವೀಕ್ನಲ್ಲಿ, ಜೂನ್ 2ನೇ ತಾರೀಕು ಮಧ್ಯಾಹ್ನ ಇವನು ಒಳಗಡೆ ಇರ್ತಾನೆ. ಎಲ್ಲಿ ಅಪೋಲೋ ಫಾರ್ಮಸಿಲಿ ಕೆಲಸ ಮಾಡೋ ಒಳಗಡೆ ಇರ್ತಾನೆ. ಒಂದು ಫೋನ್ ಬರುತ್ತೆ. ಫೋನ್ನಲ್ಲಿ ಮಾತಾಡಿದ್ರೆ ಅಕ್ಕಪಕ್ಕ ಇರೋರೆಲ್ಲ ಕೇಳಿಸ್ಕೊತಾರೆ. ಯಾರ ಜೊತೆಗೆ ಮಾತಾಡ್ತಿದ್ದಾನೆ ಆ ಧ್ವನಿ ಕೇಳಿದ್ರೆ ಇವನೇನು ಮಾತಾಡ್ತಿದ್ದಾನೆ ಅನ್ನೋದು ಕೇಳಿಸುತ್ತಲ್ಲ. ಹೊರಗೆ ಬಂದು ತನ್ನದೇ ಗಾಡಿ ಮೇಲೆ ಕೂತ್ಕೊಂಡು ಮಾತಾಡ್ತಾನೆ. ಅವನು ತನ್ನ ಗಾಡಿ ಮೇಲೆ ಕೂತ್ಕೊಂಡು ಮಾತಾಡ್ತಾನೆ. ಮಾತಾಡಿ ಕಾಲ್ ಕಟ್ ಮಾಡಿ ಒಳಗಡೆ ಹೋಗೋದು. ಕಾಲ್ ಡೀಟೇಲ್ಸ್ ತೆಗೆದಾಗ ಗೊತ್ತಾಗತ್ತೆ. 2ನೇ ತಾರೀಕು ಮಧ್ಯಾಹ್ನ 2:15 2:40 ತನಕ ಒಂದು ಲಾಂಗ್ ಕಾಲ್ ಯಾರಿಗೆ ಬಂದಿತ್ತು, ಯಾರಿಂದ ಬಂದಿತ್ತು ಅನ್ನೋದು ಡೀಟೇಲ್ಸ್ ತೆಗೆದ್ರೆ ಗೊತ್ತಾಗತ್ತೆ. ಇನ್ನು ಕಿಡ್ನ್ಯಾಪ್ ಆದ ದಿವಸ ಜೂನ್ 8ನೇ ತಾರೀಕು ಬೆಳಗ್ಗೆ 9:48. This is the last CCTV footage of Renukaswamy. Last CCTV footage. ಇಲ್ಲಿ ಹೋಗಿ ಗಾಡಿ ನಿಲ್ಲಿಸ್ತಾನೆ. ಆ ನಂತರ ಅಕ್ಯೂಸ್ ನಂಬರ್ 8 ಇವತ್ತು ಸರೆಂಡರ್ ಆಗಿರೋದು. ಸಾಯಂಕಾಲ ಬಂದು ಚಿತ್ರದುರ್ಗದ DYSP ಮುಂದೆ ಸಾರ್ ನಂದೇ ಹೆಸರಿರೋದು ಅಂತ ಸರೆಂಡರ್ ಆಗಿರೋದು. ಇವನು ಗಾಡಿ ನಿಲ್ಲಿಸಿದ ಮೇಲೆ ಅವನು ಆಟೋಗೆ ಹತ್ಕೋತಾರೆ. ಅವನು ಪರಿಚಯದವನು, ಫೋನ್ ಮಾಡಿ ಕರೆಯೋದವನು ರವಿ ಅಂತ. ಇವನು ಆಟೋದಲ್ಲಿ ಚಿತ್ರದುರ್ಗದ ಔಟ್ಸ್ಕರ್ಟ್ಸ್ ತನಕ ತಂದು ಬಿಡ್ತಾನೆ ಇವನು. ಅಲ್ಲಿ ರೇಣುಕಾಸ್ವಾಮಿಯನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ ಸ್ಕಾರ್ಪಿಯೋ ಕಳಿಸಿರ್ತಾನೆ darshan, ಯಥಾಕಂಬನ್ನಿ ಅವನ್ನ ಅಂತ ಸ್ಕಾರ್ಪಿಯೋ ಕಳಿಸಿರ್ತಾನೆ ಅಲ್ಲಿಗೆ. ಆ CCTV footage ಸಿಕ್ಕಿದ್ದಾವೆ. ಅಚಾನಕ್ಕಾಗಿ ಏನೋ ಆಗೋತು, ಹಾಂ ಇಲ್ಲಿಂದ ಸ್ಕಾರ್ಪಿಯೋ, ಅಯ್ಯೋ ಅಯ್ಯೋ ಅಯ್ಯೋ. ಇವನು ಪಾಪ ರವಿ ಗೊತ್ತಾಯ್ತು ಅವನಿಗೆ, ಓ ನಾನು ಊರು ಹೊರಗಡೆ ಡ್ರಾಪ್ ಮಾಡಿದ್ದು, ಬಡಪಾಯಿ ಆಟೋ ಡ್ರೈವರ್ ಅವನು. 13 ಜನ ಆರೋಪಿಗಳ ಲಿಸ್ಟ್ ನೋಡಿದಾನೆ ಪಾಪ, ಬಹುಶಃ ಓ ತನ್ನ ಹೆಸರಿಲ್ಲ ಅಂತ. ಯಾವಾಗ ಇನ್ನೂ 4 ಹೆಸರುಗಳು ಆ್ಯಡ್ ಆಗಿ ಆರೋಪಿ ನಂಬರ್ 8 ತಾನೇ ಅನ್ನೋದು ಗೊತ್ತಾಗ್ಬಿಡುತ್ತಲ್ಲ, ಗೋಳಾಡದ್ನಂತೆ ಆಟೋ ಸ್ಟ್ಯಾಂಡಲ್ಲಿ ಉಳಿದವ್ರ ಜೊತೆಗೆ, ಮುಗೀತು ನನ್ನ ಜೀವನ, ನಾನು ನೇಣಕ್ಕಂಡು ಸತ್ತೋಗ್ಬಿಡ್ತೀನಿ, ಇದನ್ನೆಲ್ಲ ಎದುರಿಸೋ ಧೈರ್ಯ ನನಗಿಲ್ಲ ಅಂತ. ಪಾಪ ಆಟೋ ಡ್ರೈವರ್ಸ್ ಎಲ್ಲ ಸೇರಿ ಏನಾಗೋದಿಲ್ಲ. ಅವನು ಹೇಳ್ತಾನೆ, ಸರ್ ಅವನು ಮುಖದ ಎಕ್ಸ್ಪ್ರೆಷನ್ ನೋಡಿದ್ರೆ ರೇಣುಕಾಸ್ವಾಮಿದು ಕಿಡ್ನ್ಯಾಪ್ ಮಾಡಿದ್ದಾರೆ ಅಥವಾ ಜಗಳಾಡಿ ಕರ್ಕೊ, ಏನೂ ಇಲ್ಲ ಸರ್, ಅವ್ನು ನಾರ್ಮಲ್ ಆಗಿದ್ದ, ನನಗೆ ಡೌಟೇ ಬರಲಿಲ್ಲ, ಚಳ್ಳಕೆರೆ ಗೇಟ್ ತನಕ ಬಿಡಪ್ಪ ಅಂದರು, ಕರ್ಕೊಂಡು ಹೋಗ್ಬಿಟ್ಟಿದ್ದೀನಿ ಅಂತ ನಾನು. ನೋಡಿ, ಅಕಸ್ಮಾತ್ ಇವನೇನಾದ್ರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಭಯಕ್ಕೆ ಬಿದ್ದು ಇವನೇ. ನೋಡಿ, ಒಬ್ಬ ನಟನ ತೆವಲಿನಿಂದಾಗಿ, ನನ್ನ ಹೆಂಡತಿಗೆ ಮೆಸೇಜ್ ಮಾಡಿದವನು ಬಿಡಬಾರ್ದು ಅನ್ನುವ ತೆವಲಿನಿಂದಾಗಿ ಇಂಥವ್ರದ್ದೆಲ್ಲರದ್ದು ಜೀವನ ಹಾಳು. ಇನ್ನು ಯಾವಾಗ ಇವನು ಬೇಲ್ ತಗೊಂಡು ಹೊರಗೆ ಬರೋದು ಯಾವಾಗ?
ಹಾಂ, ಇವನೊಬ್ಬ ಅಡ್ವೊಕೇಟ್ ಇಟ್ಕೊಂಡು ಕೇಸ್ ನಡ್ಸೋಕ್ಕಾಗತ್ತಾ ಇವನ ಕೈಲಿ? ಎಷ್ಟೆಲ್ಲ ಜನರ ಜೀವನ ಬೀದಿಗೆ ಬೀಳುತ್ತೆ ನೋಡಿ. ಇವನು darshan ಫ್ಯಾನ್ಸ್ ಐತಾ ಅಲ್ಲ, ಇವನು ಹೋಗಲಿ. ಉಳಿದವರೆಲ್ಲ ಅಭಿಮಾನ ಇತ್ತು ಮಾಡ್ಕೊಂಡಿದ್ದೀರಿ ಅನುಭವಿಸಿ ಅಂತಾರು ಹೇಳ್ಬೋದು ಅವ್ರಿಗೆ. ಇವನು ಅದು ಅಲ್ಲ, ಹೊಟ್ಟೆ ಪಾಡಿಗೆ ಆಟೋ ಓಡಿಸ್ಕೊಂಡಿದ್ದವನ್ರಿ. ಬಾಡಿಗೆ ಅಂತ ಹೋಗಿದ್ದಾನೆ ಇವನು, ಪಾಪ ಬಾಡಿಗೆ ಅಂತ ಹೋಗಿರೋನು. ಇನ್ನಷ್ಟು ಅಪ್ಡೇಟ್ ಇದಾವೆ ಇದಕ್ಕೆ. ಇನ್ನೊಬ್ಬ ನಂದೀಶು ಅರೆಸ್ಟ್ ಆಗಿರೋನು, ಮಂಡ್ಯ ತಾಲೂಕಿನ ಚಾಮಲಾಪುರದವನು. ಕೂಲಿ ಕೆಲಸ ಮಾಡ್ಕೊಂಡಿದ್ದ ಕುಟುಂಬ, ಅಭಿಮಾನಿಯವನು, ತಂದೆ ತಾಯಿ ಕೂಲಿ ಕೆಲಸ, ಇವನು ದುಡಿಮೆ ಮೇಲೆ ಮನೆ ನಡಿಬೇಕು ಅವ್ರದ್ದು. ಅರೆಸ್ಟ್, ಇವನು ಸರೆಂಡರ್ ಆಗೋದಕ್ಕೆ ಹೋದವನು. ಇವನು ಆ ಕೊಲೆ ನಾನು ಮಾಡಿದ್ದೀನಿ, ಹಣಕಾಸಿನ ವ್ಯವಹಾರಕ್ಕೆ ಸರೆಂಡರ್ ಆಗೋದಕ್ಕೆ ಹೋಗಿದ್ದ. ಕುಟುಂಬ ಏನಾಗುತ್ತೀಗ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.